ಪೊಲೀಸಪ್ಪ ಒಂಚೂರು ಇದಕ್ಕೆ ಎಲ್ಲ ಬಂದ್ಬಿಟ್ಟೆ ನಾನು ಹೆಂಗೆ ಕೈದು ತಕ್ಕ ಒಂಚೂರು.
ಗಣಪತಿ ಲಕ್ಷ ಲಕ್ಷ ದೀಪಾಚನೆ ದಿವ್ಯ ಗಣಪತಿ ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ ಮಹಾಗಣಪತಿ.
ಎಲ್ಲ ನೀವೇ ಕಳಿಸ್ಬಿಟ್ಟು ನಮ್ಗೊಂದು ಹೊಡ್ಕೊಳಕ್ಕಾಗಲ್ಲ.
ಎಣ್ಣೆ ಜಾಸ್ತಿ ಹಾಕೋರೆ.
ಕೊಟ್ಟಿದೆ. ಬ್ರೇಕ್ಫಾಸ್ಟ್ ತಿಂಡಿ ಐದು ರೂಪಾಯಿ, ಮಧ್ಯಾಹ್ನ ಊಟ ಭಾನುವಾರ ಸೋಮವಾರ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಡಿನ್ನರ್ ಹತ್ತು ರೂಪಾಯಿ, ಹತ್ತತ್ತು ರೂಪಾಯಿ. ರೇಟ್ ತುಂಬಾ ಚೀಪ್ ಆಗಿದೆ. ಏನು ನಾನು ಚೀಫ್ ಆಫೀಸರ್ ಹೇಳಕ್ ಬಯಸೋದು, ಒಳ್ಳೆ ಕ್ವಾಲಿಟಿ ಕೊಡ್ಬೇಕು. ಇವತ್ತು ನಮಗೆ ಕೊಟ್ಟಿದ್ದಾರೆ, ನಾವೆಲ್ಲ ಬಂದಿದ್ವಿ ಅಂತ. ನಾಳೆಯಿಂದ ಕೆಡಬಾರ್ದು ಇದು ಯಾವುದೇ ಕಾರಣಕ್ಕೂ. ಎಲ್ಲಾ ಜನತೆಗೂ ಒಳ್ಳೆ ಕ್ವಾಲಿಟಿಯಿಂದ ಕೊಟ್ಟು ಅವರನ್ನ ಏನು ಒಂದು ಚಿಂತನೆ ಇದೆ, ಈ ರಾಜ್ಯದ ಕನಸಿನ ಚಿಂತನೆ, ಅದಕ್ಕೆ ನಾವು ಆ ಸಹಕರಿಸಬೇಕಾಗಿ ಅದಕ್ಕೆಲ್ಲವನ್ನು ಸಹ ಒಳ್ಳೆ ತಿಂಡಿ ಸವಲತ್ತನ್ನ ತಾವೆಲ್ಲ ಉಪಯೋಗಿಸಿ. ಸಾಧಾರಣ ಮನುಷ್ಯ ಬೆಳಗ್ಗೆದ್ದು ಇಲ್ಲಿ ಯಾರು ಬರಲ್ಲ, ಬಹಳ ಕಡಿಮೆ. ನಾನು ತುರುವೇಕೆರೆ ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಡಿನ್ನರ್ಗೆ ಎಲ್ಲ ವ್ಯಾಪಾರ ಮಾಡೋರು ಅವ್ರು ಇವರು ಕೂಲಿ ಕೂಲಿ ಕಾರ್ಮಿಕರು ನಮ್ಮಲ್ಲಿ ಕಡಿಮೆನೆ ಹೇಳದತ್ತ ಅಲ್ವಾ? ಹಾಗಾಗಿ ಒಳ್ಳೇದಾಯ್ತು. ಈ ಸವಲತ್ತನ್ನ ನಮ್ಮ ತಾಲೂಕಿನ ಜನ ಬಳಸ್ಕೊಳ್ಳಿ ಅಂತ ಹೇಳ್ತಾ ನಾನು ಇನ್ನೊಮ್ಮೆ ಒತ್ತಿ ಹೇಳ್ತಾ ಇದ್ದೀನಿ, ರುಚಿಕರವಾದ ಊಟ ಕೊಡ್ಬೇಕು, ರುಚಿಕರವಾದ ಊಟನ ಕೊಡ್ಬೇಕೆ ಹೊರತು ಇದರಲ್ಲಿ ಯಾವುದೇ ವ್ಯತ್ಯಾಸ ಆದ್ರೂ ಸಹ ನಾವು ಸುಮ್ಮನೆ ಕೂರಲ್ಲ. ಅದಕ್ಕೆ ಎನ್ಕ್ವೈರಿ ಪನ್ಕ್ವೈರಿ ಶುರು ಮಾಡಿಸ್ಬಿಡ್ತೀನಿ ನಾನು. ಅದರಿಂದ ಜನಗಳಿಗೆ ಏನು ಉಪಯೋಗ ಆಗ್ಬೇಕು ಆ ಊಟನ ಕೊಡಬೇಕು. ಅದು ಚೀಫ್ ಆಫೀಸರ್ ಜವಾಬ್ದಾರಿ ಇರ್ತದೆ. ಅದೇನು ವ್ಯತ್ಯಾಸ ಆದ್ರೂ ಸಹ.
ದೂರ ಮಾಡುವ, ಮುತ್ತಿರುವ ಕತ್ತಲನ್ನು ದೂರ ಮಾಡಿ ಬಾ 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 ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೈಲಾಸ ಧರೆಗಿಳಿದು ಧರೆಗಿಳಿದು ಬಾ, ಕೈ ಮುಗಿದು ಬೇಡುತ್ತಿರುವೆ ಕರುಣಾಕರ.
ಬಹಳ ಹಿಂದೆನೆ ಆಗಬೇಕಾಗಿತ್ತು. ಅನೇಕ ಕಾರಣಗಳಿಂದ ಅದು ಮುಂದೆ ಮುಂದೆ ಹೋಗಿ ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ಇವತ್ತಿನಿಂದ ತುರುವೇಕೆರೆಯಲ್ಲಿ ಪಟ್ಟಣದಲ್ಲಿ ಯಾರು ಬಡವರಿದ್ದಾರೆ, ಅವರಿಗೆ ಹಸಿವನ್ನು ನೀಗಿಸುವಂತ ರೀತಿಯಲ್ಲಿ ಈ ಇಂದಿರಾ ಕ್ಯಾಂಟೀನ್ ಸಹಾಯ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಇಲ್ಲಿ ನನ್ನ ಅಧಿಕಾರಿ ಸ್ನೇಹಿತರು ನನಗೊಂದು ನೋಟ್ ಕೊಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಇನ್ನೂರು ಜನ, ಲಂಚ್ ಇನ್ನೂರು ಮತ್ತು ಡಿನ್ನರ್ ಇನ್ನೂರು. ಇದು ಸಾಕಾಗೋದಿಲ್ಲ. ಇನ್ನೂರು ಜನಕ್ಕೆ ನೀವು ಇಡ್ಲಿ ಕೊಟ್ಬಿಟ್ರೆ ಮುಗಿದೋಯ್ತು. ಈ ಸಂಖ್ಯೆಯನ್ನ ಇನ್ನೂ ಹೆಚ್ಚು ಮಾಡಬೇಕಾಗ್ತದೆ. ಅದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕಳಿಸ್ಬೇಕು. ಯಾಕೆಂದ್ರೆ ಇದು ತಾಲೂಕಾ ಹೆಡ್ ಕ್ವಾರ್ಟರ್ ಇದೆ. ಇಲ್ಲಿ ಹೆಚ್ಚು ಜನ ಹಳ್ಳಿಗಳಿಂದ ಬರ್ತಾರೆ. ಬಹುಶಃ ಈ ಪಟ್ಟಣದವರಿಗಿನ್ನ.
ಏ ಅಲ್ಲೆಲ್ಲ ಏನ್ ಮಾಡಕತ್ತ ಅವ್ರನ್ನ? ನಡಿ ನಳ್ಳಿಗೆ ನಳಗೋರಿ ನಳಗೋರಿ ಇಸ್ಕೊಂಡು ಇಸ್ಕೊಂಡು ಏನ್ ಹಿಂಗಾದ್ರೆ ಏನ್ ಕಾನ್ಸಂಟ್ರೇಟ್ ಮಾಡ್ತಾರೆ? ನಿಧಾನ ಗೀಸ್ಕೊಂಡ್ ಹಂಗೆ ಅಲ್ಲ. ಏ ಆಕ್ರಾದಾಗಿ ಬರಬರ್ರೆ.